Hi guys, welcome to Sukanya vlogs. ಇವತ್ತು ಉಪ್ಮಾ ಮಾಡೋದು ತೋರಿಸ್ತೀನಿ. ಮೊದಲಿಗೆ ನಮ್ಗೆ ಬೇಕಾಗಿರೋವಂಥದ್ದು ಉಪ್ಮಾ ರವೆ ಬೇಕು. ನೋಡಿ, ಇದು ಗೋಧಿ ರವೆ ತೊಗೊಂಡಿದ್ದೀನಿ. ಗೋಧಿ ರವೆ ತೊಗೊಂಡಿದ್ದೀನಿ. ಈ ಕಪ್ಪಲ್ಲಿ, ಈ ಚಿಕ್ಕ ಕಪ್ಪಲ್ಲಿ 2 ಕಪ್ ತೊಗೊಂಡಿದ್ದೀನಿ. ಒಗ್ಗರಣೆಗೆ ಬೇಕಾಗಿರೋಷ್ಟು ಎಣ್ಣೆ ಮತ್ತು ಒಗ್ಗರಣೆ ಸಾಮಾನು, ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ಸ್ವಲ್ಪ ಹಸಿ ಕಡಲೆ ಬೀಜನೂ ನೆನೆಸಿಟ್ಕೊಂಡಿದ್ದೆ. ಸ್ವಲ್ಪ ಹೆಸರು ಕಾಳು ಹಾಕಿ ನೆನೆಸಿಟ್ಕೊಂಡಿದ್ದೆ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, ಕರಿಬೇವು, ಈರುಳ್ಳಿ, ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಬಜ್ಜಿ ಮೆಣಸಿನ್ಕಾಯಿ ತೊಗೊಂಡು ಅದನ್ನು ಹಾಕಿದ್ದೀನಿ. ಟೊಮೆಟೊ, ಲಾಸ್ಟಿಗೆ ಕೊತ್ತಂಬರಿ, ಇಷ್ಟನ್ನು ಹಾಕಿ ಮಾಡೋಣ ಬನ್ನಿ, ತೋರಿಸ್ತೀನಿ. ಮೊದಲಿಗೆ ಈ ಥರ ತವ ತಗೊಂಡು ನಾವು ಈ ರವೆನೆಲ್ಲ ಹಾಕಿ ಸ್ವಲ್ಪ ತುರ್ಕೋಬೇಕಾಗತ್ತೆ. ಹುರ್ಕೊಳ್ಳೋಣ. ಡ್ರೈ ರೋಸ್ಟೇ ಮಾಡ್ಕೋಬೇಕು ಇವನ್ನ. ಇದು ರೆಡಿಯಾಗಿದೆ. ಸಾಕಿಷ್ಟು ಮಾತ್ರ ಹುರ್ಕೊಂಡ್ರೆ. ನೋಡಿ, ಸ್ವಲ್ಪ ಬೆಳ್ಳಗೆಲ್ಲ ಆಗಿದೆ. ನೋಡಿ, ಅದೇ ತವಾಗೆ ಸ್ವಲ್ಪ ಎಣ್ಣೆ ಹಾಕೋಣ. ಎಣ್ಣೆ ಆದಷ್ಟು ನಾನು ಕಮ್ಮಿನೇ ಬಳಸ್ತಾ ಇದ್ದೀನಿ. ಈ ಒಗ್ಗರಣೆ ಸಾಮಗ್ರಿ ಎಲ್ಲ ಹಾಕೋಣ. ಕರಿಬೇವು, ಈರುಳ್ಳಿ, ಹಸಿಮೆಣಸಿನ್ಕಾಯಿ ಎಲ್ಲ ಹಾಕ್ಬಿಡೋಣ ಇವಾಗ. ಈ ಒಗ್ಗರಣೆ ಚೆನ್ನಾಗಿ ಕೊಟ್ರೇ ಉಪ್ಮಾ ಟೇಸ್ಟು ಚೆನ್ನಾಗಿರೋದು.
ಚೆನ್ನಾಗಿ ಫ್ರೈ ಆಗಲಿ ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಎಲ್ಲ. ಈ ಟೈಮಲ್ಲಿ ನಾವು ನೆನೆಸಿಟ್ಕೊಂಡಿರುವಂಥ ಕಡಲೆ ಬೀಜ ಎಲ್ಲ ಹಾಕ್ಬಿಡೋಣ. ಟೊಮೆಟೊ ಹಾಕೋಣ ಇವಾಗ. ರವೆನೂ ಹಾಕೋಣ ಇವಾಗ. ನಾವು ಹುರಿದು ಇಟ್ಕೊಂಡಿರೋಂಥ ರವೆನೂ ಹಾಕ್ಬಿಡೋಣ. ನೋಡಿ, ಎಣ್ಣೆಯಲ್ಲಿ ಒಂದು ಸ್ವಲ್ಪ ಹೊತ್ತು ಫ್ರೈ ಆದರೆ ಆ ಟೇಸ್ಟೇ ಬೇರೆ ಇರುತ್ತೆ. ಫಸ್ಟು ಡ್ರೈ ರೋಸ್ಟ್ ಮಾಡಿದ್ದೀವಲ್ವಾ, ಇವಾಗ ಎಣ್ಣೆಯಲ್ಲಿ ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ಳೋಣ. ಇವಾಗ 1 ಕಪ್ ರವೆ ತೊಗೊಂಡಿದ್ವಲ್ವ, ಇದರಲ್ಲಿ 3 ಕಪ್ ನೀರು ಹಾಕಬೇಕಾಗುತ್ತೆ. ನಾನು ಬಿಸಿ ನೀರು ಕಾಯಲಿಕ್ಕೆ ಇಟ್ಟಿದ್ದೆ, ಅದೇ ನೀರು ಹಾಕ್ತಾಯಿದ್ದೀನಿ. ನೋಡಿ, 3 ಕಪ್ಪು ಕ್ವಾಂಟಿಟಿ. ನಾವು ಈ ಟೈಮಲ್ಲಿ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೋಬೇಕಾಗತ್ತೆ. ನೋಡಿ, ನಾವು ಸರಿ ಹೋಗುತ್ತೆ ಈ ಕ್ವಾಂಟಿಟಿ. ಇದು ಚೆನ್ನಾಗಿ ಕುದೀಲಿ. ಗೋಧಿ ರವೆ ತೊಗೊಂಡಿರೋದ್ರಿಂದ ಸ್ವಲ್ಪ ನೀರು ಜಾಸ್ತಿ ಇಡ್ಸುತ್ತೆ. ಇದು ಚೆನ್ನಾಗಿ ಕುದಿಬೇಕು.
ನಾವು ಈ ಟೈಮಲ್ಲಿ ಟೇಸ್ಟ್ ಮಾಡಿ ಉಪ್ಪು ಏನಾದರೂ ಸಾಕಾಗಿಲ್ಲ ಅಂದರೆ ಹಾಕ್ಕೋಬೋದು. ನೋಡಿ, ಈ ಟೈಮಲ್ಲಿ ಕೊತ್ತಂಬರಿ ಆ್ಯಡ್ ಮಾಡ್ತಾಯಿದ್ದೀನಿ. ಇದನ್ನು ಇವಾಗ ಸಿಮ್ಮಲ್ಲಿ ಸ್ವಲ್ಪ ಹೊತ್ತು ಹಿಂಗೆ ಬಿಡೋಣ, ಒಂದು 10 ನಿಮಿಷ ಬಿಟ್ಟರೆ ಸಾಕು. ಸಿಮ್ಮಲ್ಲಿ ಇಟ್ಟಿದ್ವಿ ಅಲ್ವಾ, ಈ ಥರ ಆಗಿದೆ. ನೋಡಿ, ಬಿಸಿ ಬಿಸಿ ಉಪ್ಮಾ ರೆಡಿಯಾಗಿದೆ. ಈ ರವೆನ ನಾವು ಮನೆಯಲ್ಲೇ ಮಾಡ್ಕೊಂಡಿರೋದು, ಗೋಧಿ ತಂದು ಮಿಷನ್ಗೆ ಹಾಕ್ಸ್ಕೊಂಡಿರೋದು. ಇದನ್ನು ಸ್ವಲ್ಪ ಡ್ರೈ ಆಗೋಗುತ್ತೆ. ಸ್ಟವ್ ಆಫ್ ಮಾಡಿಬಿಡೋಣ ಇವಾಗ. ನೋಡಿ, ಉಪ್ಮಾ ರೆಡಿ ಆಗಿದೆ. ಸರ್ವ್ ಮಾಡೋಣ ಇವಾಗ. ನೋಡಿ, ಎಷ್ಟು ಕಲರ್ಫುಲ್ ಆಗಿದೆಯಾ. ಇದು ಚಟ್ನಿ ಜೊತೆ, ರೈತ ಜೊತೆ ಎಲ್ಲ ತಿನ್ಬೋದು. ಆಂಧ್ರ ಸೈಡ್ ಆದರೆ ಅದಕ್ಕೆ ಸಕ್ಕರೆ ಹಾಕ್ಕೊಂಡು ತಿಂತಾರೆ, ಚೋಚೋಬಾತಾಗೋಗುತ್ತೆ ನೋಡಿ.